Hello my dear friends, welcome to today's vlog. ಹೇಗಿದ್ದೀರಾ ಎಲ್ಲರೂ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ಒಂದು ಸೂಪರ್ ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡೋಣ. ಏನಂದರೆ, ಎಂಥ 8 ಡೇಂಜರಸ್ ಹ್ಯಾಬಿಟ್ಸು ನಮ್ಮ ಎನರ್ಜಿನೆಲ್ಲ ಕಡಿಮೆ ಮಾಡ್ತಾಯಿದೆ, ಎನರ್ಜಿನ ಡ್ರೈನ್ ಮಾಡ್ತಾಯಿದೆ. ಅಂದರೆ ಯಾವ್ಯಾವ ಹ್ಯಾಬಿಟ್ಸಿಂದ ನಮಗೆ ಎಷ್ಟೇ ಚೆನ್ನಾಗಿ ನಾವು ಆ್ಯಕ್ಟಿವ್ ಇರಬೇಕು ಅಂತ ಅಂದ್ಕೊಂಡ್ರು ಕೂಡ ಆ್ಯಕ್ಟಿವ್ ಆಗಿರೋಕ್ಕಾಗ್ತಿಲ್ಲ. ಯಾವ್ಯಾವ ಹ್ಯಾಬಿಟ್ಸು ಅಂತ ಇವತ್ತಿನ ವ್ಲಾಗಲ್ಲಿ ನೋಡ್ತಾ ಹೋಗೋಣ, ಎಲ್ಲೂ ಸ್ಕಿಪ್ ಮಾಡಬೇಡಿ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಈಗ ವಾಕಿಂಗ್ ಮಾಡೋಣ ಅಂತ ಬಂದಿದ್ದೀನಿ. ಬೆಳಗ್ಗೆ ಎದ್ದು ಸ್ವಲ್ಪ ಬಟ್ಟೆ ಎಲ್ಲ ಮಡ್ಚೋದಿತ್ತು. ಬೆಳಗ್ಗೆ ಹೊತ್ತು ಎದ್ದಿದ ತಕ್ಷಣ ಇಂಥವೆಲ್ಲ ಕೆಲಸ ಮುಗಿಸ್ಕೊಂಬಿಡೋಣ ಅಂತ. ಇವತ್ತು ರಜಾ, ಅದಕ್ಕೆ ಬೇಗ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ನೆಕ್ಸ್ಟ್ ಈಗ ವಾಕಿಂಗ್ ಮುಗಿಸೋಣ ಅಂತ ಬಂದಿದ್ದೀನಿ. ಬೆಳಗ್ಗೆ ಡಿಟಾಕ್ಸ್ ಡ್ರಿಂಕು ಕುಡಿದೆ. ಜೀರಿಗೆ ಮತ್ತು ಅದೆಲ್ಲ ಪೌಡ್ರ್ ಮಾಡ್ಕೊಂಡಿದ್ನಲ್ಲ, ಅದನ್ನೆಲ್ಲ ಹಾಕ್ಕೊಂಡು ಈಗ ಡಿಟಾಕ್ಸ್ ಡ್ರಿಂಕ್ ಕುಡಿದು ಈಗ ವಾಕಿಂಗ್ ಬಂದಿದ್ದೀನಿ. ಬೆಳಗ್ಗೆ ಹೊತ್ತು ವಾಕು ತುಂಬ ಚೆನ್ನಾಗಿರುತ್ತೆ, ಒಂಥರ ಬಾಡಿ ಆ್ಯಕ್ಟಿವ್ ಆಗುತ್ತೆ. ಅಯ್ಯೋ, ಕಾಗೆ ಬಿದ್ದೋಗ್ಬಿಟ್ಟಿದೆ, ತೋರಿಸ್ತೀನಿ ರೀ.
ನೋಡಿ, ಹೇಳಿದ್ನಲ್ಲ ಕಾಗೆಗೆ ಏನೋ ಆಗಿದೆ, ಅದೇನು ಅಂತ ನನಗೆ ಹತ್ತಿರ ಹೋಗೋಕ್ಕೂ ಭಯ ಆಯಿತು. ಅದು ಎಲ್ಲಿ ಎದ್ಬಿಟ್ಟು ಕುಕ್ಕುತ್ತೋ ಅಂತ ಸ್ವಲ್ಪ ಭಯ ಆಯಿತು. ಆಮೇಲೆ ಹಾಗೆ ವಾಕಿಂಗ್ ಕಂಟಿನ್ಯೂ ಮಾಡ್ತಾಯಿದ್ದೆ. ಅದು ಸ್ವಲ್ಪ ನೀರೆಲ್ಲ ಅಲ್ಲಿ ಹತ್ರನೇ ಇತ್ತು, ಅದ್ರ ಹತ್ರ ಇಟ್ಬಿಟ್ಟು ಸುಮ್ಮನೆ ಹಾಗೆ ಹೊಟ್ಟೋದೆ ನಾನು, ಏನಾದ್ರು ನೀರು ಕುಡಿಯುತ್ತೇನೋ ಅಂತ. ಆಮೇಲೆ ಅದಕ್ಕೆ ಯಾರೋ ಒಂದು ರಿಲೇಟಿವ್ ಅನಿಸುತ್ತೆ ಕಾಗೆ, ಅದು ಯಾರೋ ಗೊತ್ತಿರೋರು ಅನಿಸುತ್ತೆ, ಬಂದ್ಬಿಟ್ಟು ಪಾಪ ಕಿರ್ಚ್ತಾನೇ ಇದೆ ಅದು. ಯಾರಾದರೂ ಬರಲಿ, ಕಾಗೆ ಈ ಥರ ಆಗೋಗಿದೆ ಅಂತ ಬೇರೆಯವ್ರಿಗೆ ಇನ್ಫಾರ್ಮ್ ಮಾಡ್ತಾಯಿದೆಯೋ ಏನು ಕತೆನೋ, ಕಿರ್ಚ್ತಾ ಇತ್ತು ಜೋರಾಗಿ. ಸೊ ಆಗನ್ನಿಸ್ತು, ಯಪ್ಪ ಎಷ್ಟು ಬಾಂಡಿಂಗ್ ಆ ಬರ್ಡ್ಸಲ್ಲೂ ಇರುತ್ತೆ ಅಂತ ಅನಿಸ್ತು. ನೆಕ್ಸ್ಟು ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ ಸ್ವಲ್ಪ ಲೇಟೇ ಆಗೋಯ್ತು ಅಂತ ಹೇಳ್ಬೋದು. ರಜಾ ಇತ್ತು, ಅದಕ್ಕೆ ಎಲ್ಲ ಸ್ವಲ್ಪ ನಿಧಾನಕ್ಕೆ ಮಾಡ್ತಾಯಿದ್ದೀನಿ. ಮಲ್ಗೋದು ಲೇಟ್ ಆಯಿತು, ಏಕೆಂದರೆ ಸ್ವಲ್ಪ ಪ್ರಿಪ್ರೇಷನ್ಸ್ ಇತ್ತು. ಮಕ್ಳಿಗೂ ಸ್ವಲ್ಪ ವರ್ಕ್ಶೀಟ್ಸ್ ಎಲ್ಲ ಮಾಡ್ತಾಯಿದ್ದೆ. ಬೆಳಗ್ಗೆ ಎದ್ಬಿಟ್ಟು ಅವರೂ ಎಕ್ಸಾಮ್ಸ್ಗೆ ಹೆಂಗೆ ಪ್ರಿಪೇರ್ ಆಗಬೇಕು ಅಂತ ಗೊತ್ತಾಗುತ್ತೆ, ಒಂದು ಸತಿ ಸಾಲ್ವ್ ಮಾಡ್ಕೊಂಬಿಟ್ರೆ ಕ್ವಶನ್ ಪೇಪರೆಲ್ಲ.
ಅವ್ರಿಗೂ ಒಂದು ಐಡಿಯಾ ಬರುತ್ತೆ ಯಾವ ರೀತಿ ಯಾವ ಸ್ಪೀಡಲ್ಲಿ ಬರೀಬೇಕು, ಹೆಂಗೆ ಬರೀಬೇಕು ಕ್ವಶನ್ ಕೊಟ್ಟರೆ ಅಂತ. ಅದಕ್ಕೆ ಸ್ವಲ್ಪ ನೈಟೆಲ್ಲ ಅದು ವರ್ಕ್ ಮಾಡ್ತಿದ್ದೆ ನಾನು. ತುಂಬ ಏನು ಲೇಟಾಗಿಲ್ಲ, 11:30 12 ಗಂಟೆವರೆಗೂ ಮಾಡ್ತಾಯಿದ್ದೆ. ಆಮೇಲೆ ಎದ್ದೇಳಿದ್ದು 6 ಗಂಟೆ ಆಯಿತು. ಎದ್ದು ಇವತ್ತಂತೂ 1.5 ಅವರ್ಸ್ ವಾಕಿಂಗ್ ಹೊಟ್ಟೋದೆ. ನನಗೆ ಅಂತ ಒಂಥರ ನನಗೋಸ್ಕರ ಅಟ್ಲೀಸ್ಟ್ ರಜದಲ್ಲಿ ನನಗೋಸ್ಕರ ಅಂತ ಸ್ವಲ್ಪ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ಕೋಬೇಕು ಅಂತ ಹಂಗೇ ಕ್ಲಾಸ್ದೇನೆ ಕೇಳ್ಕೊತ, ಮ್ಯೂಸಿಕ್ ಕೇಳ್ಕೊತ, ಹೀಗೆ ಮಾಡ್ಕೊತ ವಾಕಿಂಗ್ ಮಾಡಿಕೊಂಡು ಬಂದೆ. ಅದಕ್ಕೇ ಸ್ವಲ್ಪ ಲೇಟ್ ಆಗೋಯಿತು. ನಾನು ರಂಗೋಲಿ ಆಗೋಷ್ಟರಲ್ಲಿ 7:15 ಆಗೋಗಿತ್ತು. ಬೆಳಗ್ಗೆ ಎದ್ದು ಡಿಟಾಕ್ಸ್ ಡ್ರಿಂಕ್ ಎಲ್ಲ ಕುಡ್ದಿದ್ದೆ. ಡಿಟಾಕ್ಸ್ ಡ್ರಿಂಕ್ ನಾನು ತೋರಿಸಿದ್ದೀನಲ್ಲ ಎಷ್ಟೊಂದು ಸತಿ, ಅದಂತೂ ಮರೆಯಲ್ಲ. ಏನೇ ಆದ್ರೂ ಅಟ್ಲೀಸ್ಟ್ ಅದು ಖಾಲಿಯಾಗಿದ್ದರೆ ಅಟ್ಲೀಸ್ಟ್ ಬಿಸಿನೀರಂತ ಗ್ಯಾರಂಟಿ ಕುಡಿತೀನಿ. ಇವತ್ತಿನ ವ್ಲಾಗಲ್ಲಿ ಆ 8 ಹ್ಯಾಬಿಟ್ಸ್ ಯಾವ್ದ್ಯಾವುದು ಅಂತ ನೋಡ್ಕೊಂಬರೋಣ. ಎಲ್ಲ ವುಮೆನ್ಸ್ಗೂ ಎಸ್ಪೆಷಲಿಗೂ ಜೆಂಟ್ಸ್ಗೂ ಬೇಕಾಗುತ್ತೆ, ಬಟ್ ವಿಮೆನ್ದು ಮಲ್ಟಿ ಟಾಸ್ಕಿಂಗ್ ಅಂತಲೇ ಹೇಳ್ಬೋದು. ಯಾವಾಗಲೂ ಹೇಳ್ತಾ ಇರ್ತೀನಿ, ಮನೇಲಿ ಎಷ್ಟು ಕೆಲಸ ಮಾಡಿದ್ರೂ ಕೆಲಸ ಮುಗ್ದೇ ಇಲ್ಲ ಅನ್ನೋ ಲೆವೆಲ್ಗಿರುತ್ತೆ. ಅದಕ್ಕೆ ಯಾವಾಗಲೂ ಅಷ್ಟೇ ಹೆಂಗಸ್ರಿಗೆ ಇಡೀ ದಿನ ನಮಗೆ energy ಕರೆಕ್ಟಾಗಿ ಮೇಂಟೈನ್ ಆಗಬೇಕು, ಯಾವಾಗಲೂ ಸುಸ್ತಾಗಬಾರ್ದು. ಏನೋ ಒಂದು ಸುಸ್ತಾಗಿದೆ ಅಂದರೆ ಪ್ರೆಷರ್ ಥರ ಫೀಲ್ ಮಾಡ್ತಾ ಇರ್ತೀವಿ, ಸ್ಟ್ರೆಸ್ ಫೀಲ್ ಮಾಡ್ತಾ ಇರ್ತೀವಿ, ಮಕ್ಕಳಿಗೆ ಟೈಮ್ ಕೊಡೋಕ್ಕಾಗಲ್ಲ. ಅದೇ ಒಂಥರ ಏನು ಎಷ್ಟೇ ನಾವು ನಮ್ಮ ಬಗ್ಗೆ ನಾವು ತೊಗೊಂಡ್ರು ಕೇರ್ ತೊಗೊಂಡ್ರು ಕೂಡ ಒಂಥರ ಸ್ಟ್ರೆಸ್ ಅನ್ನೋದು ಆಗ್ತಾ ಇರುತ್ತೆ. ಆಮೇಲೆ ನಮಗೆ ಅನಿಸ್ತಾ ಇರುತ್ತೆ ಏನಕ್ಕೆ ಈ ಥರ ನಮ್ಮ energy ಎಲ್ಲ ಡ್ರೈನ್ ಆಗ್ತಾಯಿದೆ ಅಂತ ಅನಿಸ್ತಾ ಇರುತ್ತೆ. ಯಾವ ಅಭ್ಯಾಸಗಳಿಂದ ಈ ಥರ energy ಎಲ್ಲ ಡ್ರೈನ್ ಆಗ್ತಾಯಿದೆ ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ನನ್ನ ಲೈವ್ ಎಕ್ಸಾಂಪಲು ಮತ್ತು ನನಗೆ ಅನಿಸಿರೋದು ಫಸ್ಟು ಏನು ಅಂದರೆ ಲೇಟಾಗಿ ಮಲ್ಕೊಳ್ಳೋವಂಥದ್ದು, ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೆಕ್ಸ್ಟ್ ಇವತ್ತು ನಾನು ಪನ್ನೀರ್ ಕ್ಯಾಪ್ಸಿಕಮ್ ಬಟರ್ ಮಸಾಲ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಅದರ ರೆಸಿಪೀಸ್ನ ಶೇರ್ ಮಾಡ್ತೀನಿ, ಟ್ರೈ ಮಾಡಿ. ಫಸ್ಟು ಏನೇನು ಅಂದರೆ ಬಟರ್ನ ಇಟ್ಕೊಂಡಿದ್ದೀನಿ, ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ, ಟೊಮ್ಯಾಟೊನ ಕಟ್ ಮಾಡ್ಕೊಂಡಿದ್ದೀನಿ. 2 ಈರುಳ್ಳಿ 2 ಟೊಮ್ಯಾಟೊ ಆಯಿತಾ. ಫಸ್ಟು ಒಂದು ಬಾಣಲಿ ಇಟ್ಟು ಎಣ್ಣೆ ಹಾಕಿ ಸ್ವಲ್ಪ ತುಪ್ಪನೂ ಹಾಕ್ಕೋಬೋದು. ಈ ಈರುಳ್ಳಿ ಇರುತ್ತಲ್ಲ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ನೀಟಾಗಿ ಒಂದೊಂದೇ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಅಥವಾ ಬೆಳಗ್ಗೆ ಅರ್ಜೆಂಟಾಗಿರುತ್ತೆ ಅಂದರೆ ಈ ರೀತಿ ಟೊಮ್ಯಾಟೊ, ಈರುಳ್ಳಿ, ಕಸೂರಿ ಮೇಥಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಆಮೇಲೆ ಏನದು ಗೋಡಂಬಿ, ನೆನೆಸಿರುವಂಥ ಗೋಡಂಬಿ, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ನಾನು ಒಂದೊಂದೇ ವೀಡಿಯೋದಲ್ಲಿ ಹೇಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಅದೇ ಥರ ಫ್ರೈ ಮಾಡ್ಕೋಬೇಕು. ಇಲ್ಲಿ ಏನು ಅಂದರೆ ಶುಂಠಿ ಕಾಲಾಗೋಗಿತ್ತು, ಅದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಯೂಸ್ ಮಾಡ್ಕೊಂಡಿದ್ದೀನಿ, ಮನೆಯಲ್ಲೇ ಮಾಡಿರೋವಂಥದ್ದು. ಇಲ್ಲ ಅಂದರೆ ನೀವು ಶುಂಠಿ ಇದೇ ಜಾಗದಲ್ಲಿ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗನೂ ನಾನು ಹಾಕ್ತಾಯಿಲ್ಲ, ಯಾಕೆಂದರೆ ಗರಂ ಮಸಾಲ ಯೂಸ್ ಮಾಡ್ತಾಯಿದ್ದೀನಿ. ನೀವು ಅದು ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಫ್ರೆಶ್ಶಾಗಿ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟು ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಅದು ಶುಂಠಿ ಬೆಳ್ಳುಳ್ಳಿನೂ ಯಾವಾಗಲೂ ಅಷ್ಟೇ ನೀವು ಫ್ರೆಶ್ಶಾಗಿ ಮಾಡ್ಕೊಂಡು ಹಾಕಿದ್ರೇ ಟೇಸ್ಟ್ ಚೆನ್ನಾಗಿ. ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಮೇನ್ ಅಂದರೆ ಕಸೂರಿ ಮೆಥಿ ಮತ್ತು ಗೋಡಂಬಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೇಬೇಕು. ರೆಸ್ಟೋರೆಂಟ್ ಸ್ಟೈಲಲ್ಲಿ ನಿಮಗೆ ಪನ್ನೀರ್ ಕ್ಯಾಪ್ಸಿಕಮ್ ಮಸಾಲ, ಬಟರ್ ಮಸಾಲ ಬೇಕು ಅಂದರೆ ಮೇನಾಗಿ ನಾವು ಕ್ಯಾಶೂನ ಹಾಕಲೇಬೇಕು. ರೆಸ್ಟೋರೆಂಟ್ ಸ್ಟೈಲು ಅಂದರೆ ನಾವು ನಾಟಿ ಸ್ಟೈಲಲ್ಲಿ ಮಾಡಿದ್ರೆ ಸ್ವಲ್ಪ ಕಾಯಿ ಅದು ಇದೆಲ್ಲ ಎಲ್ಲ ಹಾಕ್ತೀವಿ, ಬಟ್ ಇದಕ್ಕೆ ಕಾಯಿ ಅದೆಲ್ಲ ಹಾಕೋಕ್ಕೆ ಹೋಗ್ಬಾರ್ದು, ಟೇಸ್ಟ್ ಚೆನ್ನಾಗಿ ಬರಲ್ಲ.
ಚೆನ್ನಾಗಿ ಈ ರೀತಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಇದನ್ನು ಮಿಕ್ಸಿ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡಿಕೊಂಡು ಆಮೇಲೆ ಒಂದು ಪ್ಯಾನ್ ಇಟ್ಟು ಬಟರ್ ಹಾಕಿ, ಬೆಣ್ಣೆ ಹಾಕಿ, ಸ್ವಲ್ಪ ತುಪ್ಪ ಸ್ವಲ್ಪ ಎಣ್ಣೆ ಹಾಕಿ, ಆಮೇಲೆ ಇದು ಪಾತ್ರೆ ನೋಡಿ ಸ್ವಲ್ಪ ಕಪ್ ಕಪ್ಪಾಗುತ್ತೆ, ಅದನ್ನು ನೀವು ತೊಳೆಯೋಕ್ಕೆ ಹೋಗಬಾರ್ದು. ಮುಂದೆ ತೋರಿಸ್ತೀನಿ ನಾನು. ಅದು ತೊಳೆದ್ರೆ ಅದು ಸ್ಮೋಕಿ ಎಫೆಕ್ಟ್ ಬರೋದಿಲ್ಲ. ನಂಗೆ ಬೇಕು ಅಂತಲೇ ಸ್ವಲ್ಪ ಸೀದಿಸ್ತಾ ಇದ್ದೆ, ಅದೊಂಥರ ಸಖತ್ತಾಗಿ ಟೇಸ್ಟ್ ಬರುತ್ತೆ, ಸ್ಮೋಕಿ ಎಫೆಕ್ಟ್, ತಂದೂರಿ ಎಫೆಕ್ಟ್ ಥರ ಬರ್ತಾ ಇರುತ್ತೆ. ಆಮೇಲೆ ಫ್ರೈ ಮಾಡ್ಕೊಳ್ಬೇಕಾದ್ರೆ ಸೀದಿಸ್ಬಾರ್ದು, ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ನಾನು ಇನ್ನೊಂದು ಸ್ವಲ್ಪ ಆ್ಯಕ್ಚುಲಿ ಹಾಕಿದ್ದೆ, ತಳ ಹಿಡಿತಾಯಿತ್ತು ಅಂತ, ಏಕೆಂದರೆ ಗೋಡಂಬಿ ಎಲ್ಲ ಹಾಕಿರ್ತೀವಲ್ವ ಫ್ರೈ ಮಾಡ್ಕೊಳ್ಬೇಕಾದ್ರೆ. ಈಗಲೂ ಅಷ್ಟೇ, ರುಬ್ಬಾದ್ಮೇಲೂ ಅಷ್ಟೇ ತಳ ಹಿಡಿತಾ ಇರುತ್ತೆ. ಅದಕ್ಕೆ ಆದಷ್ಟು ನೀರನ್ನು ಹಾಕಿ ಇದು ಮಾಡ್ಕೋಬೇಕು. ಆಮೇಲೆ ಕ್ಯಾಪ್ಸಿಕಮ್ ಮಾತ್ರ ಸ್ವಲ್ಪ ಬ್ಲ್ಯಾಕಿಶ್ ಆಗೇ ರೋಸ್ಟ್ ಮಾಡಿಕೊಂಡ್ರೆ ಆ ತಂದೂರಿ ಎಫೆಕ್ಟ್ ಥರ ಬರುತ್ತೆ. ಆಮೇಲೆ ನೋಡ್ತಾ ಇರ್ಬೋದು ವೀಡಿಯೋದಲ್ಲಿ ಹೆಂಗೆ ಹೆಂಗೆ ಮಾಡ್ತಾ ಇರ್ತೀನಿ, ಹಂಗೆ ಮಾಡಿದ್ರೆ ಅಂತೂ ಚಪಾತಿಗೆ ಬೆಸ್ಟು ಅಂದರೆ ಚಪಾತಿ, ರೋಟಿ, ನಾನ್ ಇದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ಚಪಾತಿಗೆ ಕಾಂಬಿನೇಷನ್ ಮಾಡಿದ್ದೆ. ಪನ್ನೀರ್ ಬೇಕಾದ್ರೆ ಒಂದು ಸತಿ ರೋಸ್ಟ್ ಮಾಡ್ಕೋಬೋದು. ನನಗೇನೋ ನಮ್ಮನೇಲಿ ಈ ರೀತಿ ಮಾಡೋದೇ ಇಷ್ಟ. ನಂದಿನಿ ಪನ್ನೀರ್ ಯೂಸ್ ಮಾಡ್ಕೊಂಡಿದ್ದೆ 200 ಗ್ರಾಮ್ಸು. ಇದನ್ನು ಸ್ವಲ್ಪ ಬಿಸಿನೀರಲ್ಲಿ ಹಾಕಿಡ್ತೀನಿ, ಸ್ವಲ್ಪ ಒಂದು ಚೆನ್ನಾಗಿ ವಾಶ್ ಆಗುತ್ತೆ, ಇನ್ನೊಂದು ಸ್ವಲ್ಪ ಸಾಫ್ಟಾಗಿರುತ್ತೆ ಅಂತ ಬಿಸಿನೀರಲ್ಲಿ ಕಟ್ ಮಾಡಿದ ತಕ್ಷಣ ಪನ್ನೀರನ್ನ ಹಾಕಿಡ್ತೀನಿ. ನೀವು ಸ್ವಲ್ಪ ಪನ್ನೀರನ್ನ ಯೂಸ್ ಮಾಡ್ಕೋತಾ ಇದ್ದೀರಾ, ಆಮೇಲೆ ಏನು ಇನ್ನೊಂದು ಸ್ವಲ್ಪ ಎತ್ತಿಡ್ತಾ ಇದ್ದೀನಿ ಅಂದರೆ ಆಗ್ಲೂ ಅಷ್ಟೇ ಸ್ವಲ್ಪ ಬಾಕ್ಸಲ್ಲಿ ತಣ್ಣೀರನ್ನ ಹಾಕಿ ಪನ್ನೀರನ್ನ ಎತ್ತಿಡೋದ್ರಿಂದ ಫ್ರಿಜ್ಜಲ್ಲಿ ಆಮೇಲೆ ಎರಡೆರಡು ದಿನಕ್ಕೆ ನೀರನ್ನು ಚೇಂಜ್ ಮಾಡ್ತಾ ಇರಬೇಕು. ಆಗ ಪನ್ನೀರ್ ಸಾಫ್ಟಾಗಿರುತ್ತೆ. ನೋಡಿ ಪನ್ನೀರ್ ಎಷ್ಟು ಸಾಫ್ಟ್ ಇರುತ್ತೆ ಅಂತ, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೋಬೋದು. ತಣ್ಣಗಾದ್ಮೇಲೆ ಮಾತ್ರನೇ ಮಿಕ್ಸಿ ಮಾಡ್ಕೋಬೇಕು. ನಾವು ಯಾವಾಗಲೇ ಫಸ್ಟ್ ಡೇಂಜರಸ್ ಹ್ಯಾಬಿಟ್ ಯಾವುದು ಅಂದರೆ, ನಾವು ಯಾವಾಗಲೇ ಲೇಟಾಗಿ ಮಲ್ಕೊಳ್ತೀವಿ ಅಂದರೆ energy ಇರಲ್ಲ. ನೆಕ್ಸ್ಟ್ ಡೇ ಅಂತೂ ಗ್ಯಾರಂಟಿ energy ಇರಲ್ಲ. ಏನೂ ಮಾಡೋಕ್ಕಾಗಲ್ಲ ಅಂದರೆ ಕೆಲವು ಸತಿ ಏನು ಮಾಡಬೇಕು ಅಂದರೆ ಆದಷ್ಟು ಪ್ರೀಪೋನ್ ಮಾಡ್ಕೋಬೇಕು ನಮ್ಮ ವರ್ಕ್ನ. ನನಗೂ ಈಗ ನಡುವೆ ನನಗೆ ಅನಿಸಿರೋದೇ ಅಷ್ಟು. ನಾನು ಇನ್ನೇನು 12 ಗಂಟೆಗೆ ಮಲ್ಕೋತೀನಿ ಅಂದರೆ ಒಂದೊಂದು ಅವರ್ ಕೆಲಸ ನಾನು ಪೋನ್ ಮಾಡ್ಕೊಂಡ್ಬಿಡ್ತಾ ಇರ್ತೀನಿ. 4 ಗಂಟೆಗೆ ಮಾಡೋ ಕೆಲಸನ 3 ಗಂಟೆಗೆ, 5 ಗಂಟೆಗೆ ಮಾಡೋ ಕೆಲಸನ 4 ಗಂಟೆಗೆ, ಈ ರೀತಿ ಪ್ರೀ ಪೋನ್ ಮಾಡ್ಕೊಳ್ತಾ ಬಂದರೆ ಸ್ವಲ್ಪ ನಾವು ಬೇಗನೆ ಮಲ್ಕೋಬೋದು. ಎಸ್ಪೆಷಲಿ ಹೌಸ್ ವೈಫ್ ಅಂತೂ ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನಾನು ಕೆಲವು ಸತಿ ಒನ್ಸ್ ಇನ್ ಅ ವೈಲ್ ಏನೂ ಮಾಡೋಕ್ಕಾಗಲ್ಲ. ಈಗ ಮಕ್ಕಳದ್ದು ಎಕ್ಸಾಮ್ ಇದೆ, ನಾನು ಲೇಟಾಗಿ ಮಲ್ಕೊಳ್ತಾ ಇದ್ದೀನಿ, ಇದೆಲ್ಲ ಅಕೇಶ್ನಲಿ ಏನಾಗಲ್ಲ, ಒಂದು ವಾರ ಆ ಥರ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ, ಇಲ್ಲ ಅಂತಲ್ಲ. ಬಟ್ ರೆಗ್ಯುಲರಾಗಿ ನಾವು ಲೇಟಾಗಿ ಮಲ್ಕೋತೀವಿ ಅಂದರೆ ಬೆಳಗ್ಗೆ ಎದ್ದು ಮೂಡಿರಲ್ಲ. ಈ ರೀತಿ ಏನಾದರೂ ಪ್ರೊಡಕ್ಟಿವ್ ಆಗಿ ಏನೋ ಕೆಲಸ ಮಾಡ್ತಾಯಿದ್ದೀವಿ, ಈಗ ನೋಡಿ ಮಕ್ಕಳದ್ದು ವರ್ಕ್ಶೀಟ್ ಮಾಡ್ತಾಯಿದ್ರೆ ಬೇರೆ ಆಪ್ಷನ್ ಇಲ್ಲ, ಮಾಡಲೇಬೇಕು. ಏನು ಅಂದರೆ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನು ಮಾಡಿದೆ ಅಂತ. ಬಟ್ ಕೆಲವರು ಫೋನ್ ನೋಡಿಕೊಂಡು, TV ನೋಡಿಕೊಂಡು ಎಲ್ಲ ಟೈಮ್ ವೇಸ್ಟ್ ಮಾಡ್ತಿರ್ತಾರೆ. ನಾವು ಎದ್ದಿದ್ರೆ ಮಕ್ಕಳು ಎದ್ದಿರ್ತಾರೆ, ಮತ್ತು ಫ್ಯಾಮಿಲಿಯವರೆಲ್ಲ ಡಿಸ್ಟರ್ಬ್ ಆಗ್ತಾ ಇರುತ್ತೆ. ಸೊ ಆದ್ದರಿಂದ ಯಾವಾಗಲೂ ಅಷ್ಟೇ ಬೇಗ ಮಲ್ಕೊಳ್ಳೋದು ಅಭ್ಯಾಸ ಮಾಡ್ಕೊಳ್ಳೋದು ತುಂಬ ಬೆಸ್ಟು. ಲೇಟಾಗಿ ಮಲ್ಕೊಳ್ಳೋದ್ರಿಂದ energy ಫುಲ್ಲು ಡ್ರೈನ್ ಆಗೋಗುತ್ತೆ. ನೀವು ಎಷ್ಟು 12 ಗಂಟೆಗೆ ಮಲ್ಕೊಂಡು ಬೆಳಗ್ಗೆ 8 ಗಂಟೆಗೆ ಎದ್ದರೂ ಕೂಡ 8 ಅವರ್ಸ್ ಆಗುತ್ತೆ. ಬಟ್ ಆ 8 ಅವರ್ಸ್ ಕ್ವಾಲಿಟೇಟಿವ್ ನಿದ್ದೆ ಅಲ್ಲ.
10 ಗಂಟೆಗೆ ಮಲ್ಕೊಂಡು 6 ಗಂಟೆಗೆ ಅಥವಾ 9 ಗಂಟೆಗೆ ಮಲ್ಕೊಂಡು 5 ಗಂಟೆಗೆ, ಈ ರೀತಿ 10 ಗಂಟೆಗೆ ಮಲ್ಕೊಂಡು 5 ಗಂಟೆಗೆ, ಈ ರೀತಿ ಒಂದು ಸ್ಲೀಪಿಂಗ್ ವಿಂಡೋ ಅಂತ ಇರುತ್ತಲ್ಲ, ಆ ವಿಂಡೋದಲ್ಲೇ ಮಲ್ಕೋಬೇಕು. ಒಳ್ಳೆ ನಿದ್ದೆ, ಬೆಸ್ಟ್ ನಿದ್ದೆ ಅದೇ ಅಂತಲೇ ಹೇಳ್ಬೋದು. ಸೊ ಆ ರೀತಿ ಮಲ್ಕೊಂಡ್ರೆ ಒಂದು ಕ್ವಾಲಿಟೇಟಿವ್ ಸ್ಲೀಪ್ ಆಗುತ್ತೆ, energy ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಹೇಳಿದ್ನಲ್ಲ, ಆ ರೀತಿ ತಳ ಸೀದಿರೋದು ಒಳ್ಳೆ ಸ್ಮೋಕಿ ಎಫೆಕ್ಟ್ ಕೊಡುತ್ತೆ. ನಿಮ್ದೇನಾದರೂ ಆ ಥರ ಆಗ್ತಾಯಿದೆ ಅಂದರೆ ತಲೆ ಕೆಡಿಸ್ಕೊಬಿಡಿ, ಅದು ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ರುಬ್ಕೊಂಡಿರೋದೆಲ್ಲ ಹಾಕಿ ಬಟರ್ ಮಸಾಲ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ವೀಡಿಯೋದಲ್ಲಿ ಹೆಂಗೆ ಮಾಡ್ತಾಯಿದ್ದೀನಿ ಅಂತ. ಬಟರ್ ಮಾತ್ರ ಮರಿಬೇಡಿ, ತೀರಾ ಬಟರ್ ಇಲ್ಲ ಅಂದರೆ ತುಪ್ಪ ಹಾಕ್ಬೋದು, ಟೇಸ್ಟ್ ಚೆನ್ನಾಗೇ ಇರುತ್ತೆ, ಸ್ವಲ್ಪ ಕಾಂಪ್ರಮೈಸ್ ಆಗುತ್ತೆ ಅಷ್ಟೇ. ನೆಕ್ಸ್ಟು ಸೆಕೆಂಡ್ ಡೇಂಜರಸ್ ಹ್ಯಾಬಿಟ್ ಏನು ಅಂದರೆ ಹೋಲ್ಡಿಂಗ್ ಆನ್ the past. ಅಂದರೆ ಪಾಸ್ಟ್ ಬಗ್ಗೆನೇ ಥಿಂಕ್ ಮಾಡ್ಕೊಳ್ತಾ ಕೂತ್ಕೊಳ್ಳೋದು. ಅವ್ರು ಹಂಗೆ ಹೇಳಿದ್ರು, ಇವ್ರು ಹಿಂಗೆ ಹೇಳಿದ್ರು, ಗಂಡ ಹಿಂಗೆ ಹೇಳ್ಬಿಟ್ರು, ಒಂದು ದಿನದ ಹಿಂದೆದ ಬಗ್ಗೆ ಯೋಚನೆ ಮಾಡ್ತಿರೋದು, ಒಂದು ವರ್ಷದ ಹಿಂದೆ ಬಗ್ಗೆ ಯೋಚನೆ ಮಾಡ್ತಿರೋದು, ಅದನ್ನೇ ಥಿಂಕ್ ಮಾಡ್ಕೊಂಡು ಮಾಡಿಕೊಂಡು ಇಡೀ ದಿನ ಅದನ್ನೇ ಥಿಂಕ್ ಮಾಡ್ತಾಯಿದ್ರೆ ಎಲ್ಲಿಂದ energy ಬರುತ್ತೆ? ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು, ಅಂದರೆ ಮನಸ್ಸಲ್ಲಿ ಇಟ್ಕೊಂಡ್ರೆ ನಾವೇನೂ ಅಚೀವ್ ಮಾಡೋಕ್ಕಾಗಲ್ಲ. ಒಂದು ದಿನದ ಏನೇನು ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ ಅದನ್ನೆಲ್ಲ ಏನೂ ಅಚೀವ್ ಮಾಡ್ಕೊಳಕ್ಕಾಗಲ್ಲ. ಆ ಅತ್ತೆ ಹಂಗಂದ್ರು, ನಮ್ಮಮ್ಮ ಹಿಂಗಂದ್ರು, ನಮ್ಮ ನಾದಿನಿ ಹಿಂಗಂದ್ರು, ಆ ರಿಲೇಟಿವ್ ಹಿಂಗಂದ್ರು, ನನ್ನ ಫ್ರೆಂಡ್ ಹಿಂಗಂದ್ರು, ನನ್ನ ಕೊಲೀಗ್ ಹಿಂಗಂದ್ರು ಹೇಳ್ತಿರ್ತಾರಪ್ಪ. ಬಾಯಿ ಅಂದಮೇಲೆ ಅವ್ರು ಹೇಳ್ತಾನೆ ಇರ್ತಾರೆ. ಅದನ್ನೆಲ್ಲ ನಾವು ಎಷ್ಟರ ಮಟ್ಟಿಗೆ ಕನ್ಸಿಡರ್ ಮಾಡಬೇಕು. ನಮಗೆ ಅವ್ರಿಗೆ ಏನಾದರೂ ಬುದ್ಧಿವಾದ ಹೇಳ್ತಾ ಇದ್ದಾರೆ ಅಂದರೆ ಅದನ್ನು ತಿದ್ದುಕೊಂಡು ಮುಂದಕ್ಕೆ ಹೋಗ್ತಾ ಇರಬೇಕು. ಇಲ್ಲ ನಾನು ಅಲ್ಲದೇ ಇದ್ದರೂ ಕೂಡ ನಮ್ಮನ್ನು ಬ್ಲೇಮ್ ಮಾಡ್ತಾ ಇದ್ದಾರೆ, ಪದೇ ಪದೇ ಏನಾದರೂ ಚುಚ್ಚಿ ಮಾತಾಡೋಕ್ಕೇ, ನಮಗೆ ನೋಯಿಸೋಕ್ಕೇ ಆ ಥರ ಮಾತಾಡ್ತಿದ್ದಾರೆ ಅಂದರೆ ಅಲ್ಲಿದಲ್ಲೇ ಬಿಟ್ಟಾಕಿ ಮುಂದೆ ಹೋಗೋದನ್ನು ನಾವು ಕಲಿಬೇಕಾಗುತ್ತೆ. ತುಂಬ ಕಷ್ಟ, ಹೇಳೋದು ಈಸಿ, ಫಾಲೋ ಮಾಡೋದು ತುಂಬ ಕಷ್ಟ ಅಂತ ಹೇಳ್ತೀರಾ, ಬಟ್ ಕಷ್ಟ ಇದೆ, ಇಂಪಾಸಿಬಲ್ ಅಂತೂ ಅಲ್ಲ. ಎಲ್ಲ ನಮ್ಮ ಮೈಂಡ್ ಸೆಟ್ಟು, ನಾವು ಹೇಗೆ ನಮ್ಮನ್ನು ನಾವು ಅದನ್ನು ಬಿಟ್ಟು ಮುಂದಕ್ಕೆ ಹೋಗ್ತಾ ಇರ್ತೀವಿ ಅನ್ನೋದ್ಮೇಲೆ ನಾವು ಅದನ್ನು ಅಭ್ಯಾಸ ಮಾಡ್ಕೋಬೇಕು. ಈಗ ಡೈಲಿ ಬೇಸಿಸ್ ನಮಗೂ ಯೋಚನೆಗಳು ಬರುತ್ತೆ, ಇಲ್ಲ ಅಂತಲ್ಲ, ನೆಗೆಟಿವ್ ಥಾಟ್ಸ್ ಬರುತ್ತೆ, ಇಲ್ಲ ಅಂತಲ್ಲ, ಆ್ಯಂಗ್ಸೈಟಿ ಆಗುತ್ತೆ, ಎಲ್ಲ ಆಗುತ್ತೆ. ಅದನ್ನು ಎಷ್ಟು ಬೇಗ ತಲೆಯಲ್ಲಿ ರಿಸಾಲ್ವ್ ಮಾಡಿಕೊಂಡು ತಲೆಯಿಂದ ತೆಗ್ದಾಕ್ತೀವಿ ಅದು ಇಂಪಾರ್ಟೆಂಟು. ಎಲ್ಲರಿಗೂ ಪಾಸಿಟಿವ್, ಈಗ ಮನುಷ್ಯರು ಅಂದಮೇಲೆ ನೆಗೆಟಿವ್ ಬರೋದೇ ಇಲ್ಲ ಅಂತ ಯಾವ ಮನುಷ್ಯನಿಗೂ ಇಲ್ಲ. ತಲೆಯಲ್ಲಿ ನೆಗೆಟಿವ್ ಥಾಟ್ಸ್ ಬಂದೇ ಬರುತ್ತೆ. ಅವ್ರು ಈ ಥರ ಅಂದರು, ಇವ್ರು ಈ ಥರ ಅಂದರು ಅಂತ ಅನಿಸೇ ಅನಿಸುತ್ತೆ, ಇಲ್ಲ ಅಂದರೆ. ಯಾಕೆಂದರೆ ನಾವು ಮನುಷ್ಯರು, ನಮಗೆ ಫೀಲಿಂಗ್ಸ್ ಇರುತ್ತೆ, ನೋವಾಗುತ್ತೆ, ಹರ್ಟ್ ಆಗುತ್ತೆ, ಎಲ್ಲ ಆಗುತ್ತೆ. ಬಟ್ ಎಷ್ಟು ಬೇಗ ಅದನ್ನು ಕಿತ್ತು ಹಾಕ್ತೀವಿ, ಎಷ್ಟು ಬೇಗ ನಮ್ಮ ನಾರ್ಮಲ್ ಲೈಫ್ ಸ್ಟೈಲ್ಗೆ ಬರ್ತೀವಿ, ಎಷ್ಟು ಬೇಗ ನಾವು ಅದನ್ನೆಲ್ಲ ಬಿಟ್ಟು ಹಾಕ್ಬಿಡ್ತೀವಿ, ತಲೆಯಿಂದ ತೆಗ್ದಾಕ್ತೀವಿ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದು ಸೆಕೆಂಡ್ ಒನ್. ಥರ್ಡ್ ಒನ್ ಬಂದು ಓವರ್ ಸ್ಟ್ರೆಸ್ಸಿಂಗ್ ಮತ್ತು ಓವರ್ ಥಿಂಕಿಂಗು. ಯಾವತ್ತೋ ಯಾವಾಗಲೂ ಆಗುತ್ತೋ ಆಗಲ್ವೋ ಗೊತ್ತಿಲ್ಲದೇ ಈ ಥರ ಆಗ್ಬೋದು, ಆ ಥರ ಆಗ್ಬೋದು, ಫ್ಯೂಚರಲ್ಲಿ ಈ ಥರ ಆಗ್ಬೋದು, ಈ ಥರ ನಮ್ಗೆ ಕಷ್ಟ ಬರ್ಬೋದು ಅಂತ ಫುಲ್ ಡೇ ಅದನ್ನೇ ಯೂಸ್ ಅಂದರೆ ಥಿಂಕ್ ಮಾಡ್ತಾ ಕೂತ್ಕೊಂಡ್ಬಿಡ್ತೀವಿ. ಕೆಲವು ಸತಿ ನ್ಯೂಸಲ್ಲೂ ಅಷ್ಟೇ, ಇವೆಲ್ಲ ಕೆಲವು ಸತಿ ಹೆಂಗೆ ಎಫೆಕ್ಟ್ ಆಗುತ್ತೆ ಅಂದರೆ, ಮಲ್ಕೊಳ್ಳೋಬೇಕಲ್ಲ ಏನೋ ಒಂದು ನ್ಯೂಸ್ ಚಾನಲ್ ನೋಡಿರ್ತೀವಿ, ಏನೋ ಒಂದು ಕೆಟ್ಟ ಇನ್ಸಿಡೆಂಟ್ ಎಲ್ಲ ನೋಡಿರ್ತೀವಿ, ಅದು ನಮಗೂ ಆಗುತ್ತೇನೋ, ಅಯ್ಯೋ ಈ ಥರ ಆಗ್ಬೋದೇನೋ, ಏನೇನೋ ಥಿಂಕ್ ಮಾಡಿಕೊಂಡು ತಲೆಯೆಲ್ಲ ಕೆಡಿಸ್ಕೊಬಿಡೋದು. ಹೆಲ್ತ್ ಎಷ್ಟು ಹಾಳಾಗೋಗುತ್ತೆ ಅಂದರೆ ಆಮೇಲೆ ಮತ್ತೆ ನೆಕ್ಸ್ಟ್ ಡೇ energy ಇರಲ್ಲ, ತಲೇಲಿ ಅದೇ ಇರುತ್ತೆ. ನಮ್ಮ ಬಾಡೀಲಿ ಮೇನ್ ಬಾಸ್ ಯಾವುದು ಹೇಳಿ? ನಮ್ಮ ಬ್ರೈನು.
ಬ್ರೇನು ಅದು ಇದು ಎಲ್ಲ ಥಿಂಕ್ ಮಾಡ್ತಾನೇ ಇರುತ್ತೆ, ಟೆನ್ಷನ್ ಕೊಡ್ತಾ ಇರುತ್ತೆ. ಆಮೇಲೆ ಓವರ್ ಥಿಂಕಿಂಗಿಂದ ಅಂತೂ ಅದೆಷ್ಟು ದೊಡ್ಡ ಪ್ರಾಬ್ಲಮ್ ಅಂದರೆ, ಸ್ಟಾರ್ಟಿಂಗಲ್ಲೇ ನಾವು ಅದನ್ನು ಡಿಟೆಕ್ಟ್ ಮಾಡಿ ತಲೆಯಿಂದ ತೆಗ್ದಾಕಿಲ್ಲ ಅಂದರೆ ಇಡೀ ದಿನ, ಇಡೀ ವರ್ಷ, ಎಷ್ಟು ದಿನ ನಾವು ಅದ್ರ ಬಗ್ಗೆ ಥಿಂಕ್ ಮಾಡ್ತಿರ್ತೀವಿ ಅಂದರೆ ನಮಗೆ ಬೇಕು ಅಂದರೂ ಹೊರಗಡೆ ಬರೋಕ್ಕಾಗಲ್ಲ, ಅಷ್ಟು ಪ್ರಾಬ್ಲಮ್ ಆಗೋಗುತ್ತೆ. ಸೊ ಆದಷ್ಟು ಏನೋ ಒಂದು ಓವರ್ ಥಿಂಕಿಂಗ್ ಆಯಿತು, ಏನೋ ಒಂದು ಅಂದ್ಕೊಳ್ಳೋಣ, ನೀವು ನಿಮ್ಮ ತಲೆಯಲ್ಲಿ ನಿಮ್ಗೆ ಏನೋ ಒಂದು ಓಡ್ತಾ ಇರುತ್ತೆ, ಅಯ್ಯೋ ಈ ಥರ ಫ್ಯೂಚರಲ್ಲಿ ಆಗ್ಬೋದು ಅಂತ. ಆ ಫ್ಯೂಚರಲ್ಲಿ ಆಗ್ಬೋದಕ್ಕೆ ಏನಾದರೂ ಕಂಟ್ರೋಲ್ ಈಗಲಿಂದನೇ ಮಾಡ್ಬೋದಾ, ಪ್ರಿಕಾಷನ್ಸ್ ಮಾಡ್ಬೋದಾ, ಏನಾದರೂ ಕೇರ್ ತೊಗೋಬೋದಾ, ಅದನ್ನು ತೊಗೊಂಬಿಡೋದು ಅಷ್ಟೇ. ಅಯ್ಯೋ ಈ ಥರ ಆದರೆ ಹೆಂಗೆ ಮಾಡೋದು ಅಂತ ಟೆನ್ಷನ್ ಈಗಲಿಂದನೇ ತೊಗೊಂಬಿಟ್ರೆ ಪ್ರೆಸೆಂಟು ಹಾಳು, ಫ್ಯೂಚರು ಹಾಳು ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಆದಷ್ಟು ಓವರ್ ಥಿಂಕಿಂಗು ಮತ್ತು ಓವರ್ ಸ್ಟ್ರೆಸ್ಸಿಂಗ್ನ ಫುಲ್ ಅವಾಯ್ಡ್ ಮಾಡೋಕ್ಕಾಗಲ್ಲ, ಕಡಿಮೆ ಮಾಡ್ಕೋಬೇಕು. ಆದಷ್ಟು ತುಂಬಾ ಅವಾಯ್ಡ್ ಮಾಡ್ಕೊಬಿಡ್ಬೇಕು. ಆಮೇಲೆ ಪ್ರೆಸೆಂಟಲ್ಲಿ ಇರೋದು, ಪ್ರೆಸೆಂಟಲ್ಲಿ ಥಿಂಕ್ ಮಾಡ್ಕೊಳ್ಳೋಂಥದ್ದು. ಕೆಲವು ಸಿಚುವೇಶನ್ಸು ನಮ್ಮ ಕೈಲಿ ಕಂಟ್ರೋಲ್ ಇಲ್ಲ ಅಂದರೆ ಬಿಟ್ಬಿಟ್ಟು ನೋಡೋದು. ಅರ್ಧ ಎಕ್ಸ್ಟ್ರೀಮ್ ನಾವು ದೇವ್ರನ್ನಂತೂ ನಂಬ್ತೀವ, ದೇವ್ರಂತೂ ನಮ್ಮ ಕೈ ಬಿಡಲ್ಲ. ನಾವು ಕರೆಕ್ಟಾಗಿದ್ಬಿಟ್ರೆ ಅದು ನಮಗೆ ಕರೆಕ್ಟ್ ಏನು ಅನಿಸುತ್ತಾ ಅದನ್ನು ಮಾಡ್ತಾ ಹೋದರೆ ಆಯಿತು ಅಷ್ಟೇ. ಈಗ ನೋಡಿ, super butter masala, paneer capsicum butter masala ರೆಡಿಯಾಗೋಗಿದೆ. Try ಮಾಡಿ, ಆಸಮ್ ಟೇಸ್ಟ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಬೇರೆಯವ್ರನ್ನ ಪ್ಲೀಸ್ ಮಾಡ್ತಾ ಕೂತ್ಕೊಳ್ಳೋವಂಥದ್ದು. ಎಲ್ರಿಗೂ ಬಟರ್ ಹಚ್ಕೊಳ್ತಾ ಕೂತ್ಕೊಳ್ಳೋದು ಅದು ಎಷ್ಟು ಮಟ್ಟಿಗೆ ಕರೆಕ್ಟು ಹೇಳಿ? ನಾವು ಕರೆಕ್ಟಾಗಿರಬೇಕು, ಸ್ಟ್ರಾಂಗ್ ಆಗಿರಬೇಕು, ಡಿಟರ್ಮೈಂಡ್ ಆಗಿರಬೇಕು, ಕ್ಲಾರಿಟಿಯಿಂದ ಇರಬೇಕು. ನಮ್ಮ ಬಾಡಿ ಮತ್ತು ಮೈಂಡ್ ಎಷ್ಟು ಸಪೋರ್ಟ್ ಮಾಡುತ್ತೋ ಅಷ್ಟನ್ನು ಮಾತ್ರ ಕೆಲಸ ಮಾಡ್ಕೋಬೇಕು. ನಮ್ಮ ಸೆಲ್ಫ್ ಹ್ಯಾಪಿನೆಸ್ ಇಂಪಾರ್ಟೆಂಟು. ಯಾರ್ದೋಗೋಸ್ಕರ ನಾವು ಅವ್ರನ್ನ ಪ್ಲೀಸ್ ಮಾಡೋಕ್ಕೋಸ್ಕರ ಓವರಾಗಿ ಕೆಲಸ ಮಾಡಿಕೊಂಡು ನಮ್ಮನ್ನು ನಾವು ಡ್ರೈನ್ ಮಾಡ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ, ನೀವೇ ಯೋಚನೆ ಮಾಡ್ಕೊಳ್ಳಿ. ಆಮೇಲೆ ಒಂದು ಹೇಳ್ತಾರೆ ಯಾವಾಗಲೂ ಅಷ್ಟೇ, ಯಾರಿಗೆ ಶತ್ರು ಇರಲ್ಲ ಅವರು ಖುಷಿಯಾಗಿರಲ್ಲ ಅಂತ. ಇನ್ನು ಮಾತನ್ನು ನೆನ್ಪಿಟ್ಕೊಳ್ಳಿ, ಯಾರಿಗೆ ಶತ್ರು ಇರಲ್ಲ ಅವ್ರು ಖುಷಿಯಾಗಿರಲ್ಲ ಅಂತ. ಅಂದರೆ ಈ ಜಗತ್ತಲ್ಲಿ ಶತ್ರುಗಳು ಇರಲೇಬೇಕು. ಶತ್ರುಗಳು ಅಂದರೆ ನಮ್ಮನ್ನು ಆಗದೇ ಇರೋರು ಇದ್ದೇ ಇರ್ತಾರೆ. ನಮಗೆ ಆಗದೇ ಇರೋರು ಇರಲ್ಲ ಅಂದರೆ ನಮ್ಮ ಎಲ್ಲ ಖುಷಿಗಳನ್ನ ನಾವು ತ್ಯಾಗ ಮಾಡಿಕೊಂಡು ಬೇರೆಯವ್ರಿಗೋಸ್ಕರ ನಾವು ಬದುಕ್ತಾ ಇದ್ದೀವಿ ಅಂತ ಅರ್ಥ. ನಮ್ಮ ಖುಷಿ ಸಂತೋಷನೆಲ್ಲ ಬದಿಗಿಟ್ಟು, ಅಂದರೆ ಸೈಡಲ್ಲಿಟ್ಟು ಅವ್ರಿಗೋಸ್ಕರ ನಾವು ಬದುಕ್ತಾ ಇದ್ದೀವಿ ಅಂತ ಅರ್ಥ. ಸೊ ಆದ್ದರಿಂದ ನಮಗೆ ಶತ್ರು ಇಲ್ಲ, ನಮ್ಮನ್ನು ಆಗದಿರೋರು ಯಾರೂ ಇಲ್ಲ ಅಂದರೆ ನಾವು ಫುಲ್ಲು ಖುಷಿಯಾಗಿಲ್ಲ ಅಂತಲೇ ಅರ್ಥ. ತುಂಬ ತ್ಯಾಗ ಮಾಡಿಬಿಟ್ಟು ನಮ್ಮನ್ನು ನಾವು ತುಂಬ ಇಗ್ನೋರ್ ಮಾಡಿದ್ದೀವಿ ಅಂತಲೇ ಅರ್ಥ ಅದು. ಅದಕ್ಕೇ ಎಲ್ಲರನ್ನೂ ಪ್ಲೀಸ್ ಮಾಡಿಕೊಂಡು ನಮ್ಮ energy ನ ಡ್ರೈನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೆಕ್ಸ್ಟು ಒಂದು ಗೃಹಪ್ರವೇಶ ಇತ್ತು, ಅದಕ್ಕೆ ರೆಡಿಯಾಗಿ ಹೋಗ್ತಾಯಿದ್ದೀನಿ. ಮನೇಲಿ ಚೆನ್ನಾಗೇ ರೆಡಿ ಆಗಿದ್ದೆ. ಆಮೇಲೆ ಹಸ್ಬೆಂಡ್ ಹೇಳಿದ್ರು ಸೈಟ್ ಹತ್ರ ಹೋಗಿ ಅದಕ್ಕೆಲ್ಲ ಸ್ವಲ್ಪ ಕ್ಯೂರಿಂಗ್ ಮಾಡಿಕೊಂಡು ಆಮೇಲೆ ಹೋಗೋಣ ಅಂತ. ಜಸ್ಟ್ ತಲೆ ಸ್ನಾನ ಮಾಡಿದ್ದೆ, ಹಾಗೇ ತಲೆ ಬಾಚ್ಕೊಂಬಿಟ್ಟಿದ್ದೆ. ಅದಕ್ಕೆ ಕಾರಲ್ಲೆಲ್ಲ ಜಡೆ ಎಲ್ಲ ಬಿಚ್ಬಿಟ್ಟು ಕುತ್ಕೊಂಬಿಟ್ಟೆ, ಸ್ವಲ್ಪ ತಲೆ ಎಲ್ಲ ಒಣಗಲಿ ಚೆನ್ನಾಗಿ ಅಂತ. ಮಕ್ಕಳನ್ನೆಲ್ಲ ಈ ರೀತಿ ರೆಡಿ ಆಗಿದ್ದೆ. ನಮ್ಮ ಹಸ್ಬೆಂಡ್ ಕೊಲೀಗ್ ಅವ್ರದ್ದು ಗೃಹ ಪ್ರವೇಶ, 3 ಫ್ಲೋರ್ ಕಟ್ಟಿದ್ರು, ತುಂಬಾ ಚೆನ್ನಾಗಿತ್ತು ಮನೆ. ನಾನು ಈ ರೀತಿ ರೆಡಿ ಆಗಿದ್ದೆ. ಆಮೇಲೆ ಕಾರಲ್ಲಿ ಹೋಗಿದ ತಕ್ಷಣ ಎಲ್ಲ ಬಿಚ್ಚಿಟ್ಬಿಟ್ಟೆ, ಅದು ಬ್ಯಾಂಗಲ್ಸು ಸರ ಎಲ್ಲ. ಏಕೆಂದರೆ 3-4 ಅವರ್ಸು ಆ ಥರ ರೆಡಿಯಾಗಿರಬೇಕು ಅಂದರೆ ಒಂಥರ ಇರಿಟೇಷನ್ ಆಗ್ತಾ ಇರುತ್ತೆ. ಆಮೇಲೆ ಆನ್ the way ಹೋಗಬೇಕಾದ್ರೆ ಅಲ್ಲೊಂದು ಏನದು ಉತ್ಸವ ಥರ, ಅಂದರೆ ಗಣೇಶನ ವಿಸರ್ಜನೆ ಇರುತ್ತಲ್ವ, ಹತ್ತತ್ರ ಒಂದು 20 ಗಣೇಶ ಗೊತ್ತಾ, ದೊಡ್ಡ ದೊಡ್ಡ ಗಣೇಶನ ವಿಸರ್ಜನೆ ಮಾಡ್ತಾಯಿದ್ರು. ಅದರದ್ದು ವೀಡಿಯೋ ಕ್ಲಿಪ್ಪಿಂಗ್ಸ್ ಮಾಡ್ಕೊಂಡಿದ್ದೆ. ನೆಕ್ಸ್ಟ್ ಬಂದು ಫಿಫ್ತ್ ಒನ್ನು ಪುವರ್ ಡಯೆಟ್ಟು. ನಾವೇನಾದರೂ ರೈಸ್ ತುಂಬ ತಿಂತೀವಿ ಅಂದರೆ ಯೋಚನೆ ಮಾಡ್ಕೊಳ್ಳಿ, ನಮ್ಮ ಎನರ್ಜಿ ಲೆವೆಲ್ ಹೆಂಗಿರುತ್ತೆ. ನಾವೇನಾದ್ರು ಒಳ್ಳೆ ತರಕಾರಿ ಫುಡ್ಸು ಮೊಳಕೆ ಕಟ್ಟಿರೋದು ತಿನ್ಕೊತಾ ಇದ್ದರೆ ನಮ್ಮ ಎನರ್ಜಿ ಹೆಂಗಿರುತ್ತೆ ನೀವೇ ಯೋಚನೆ ಮಾಡ್ಕೊಳ್ಳಿ. ಏನೂ ಬೇಡಪ್ಪ, ಒಂದು ಒಳ್ಳೆ ಪಿಜ್ಜಾ ತಿನ್ನಿ, ಬರ್ಗರ್ ತಿನ್ನಿ, ಪಪ್ಸ್ ತಿನ್ನಿ, ಸಾಫ್ಟ್ ಡ್ರಿಂಕ್ಸ್ ಎಲ್ಲ ತುಂಬ ಕುಡಿತಾ ಇರಿ. ಇದೆಲ್ಲ ಕುಡ್ದಾದ್ಮೇಲೆ ನಮ್ಮ ಎನರ್ಜಿ ಲೆವೆಲ್ ಹೆಂಗಿರುತ್ತೆ, ಸುಮ್ಮನೆ ಮೂಲೆಯಲ್ಲಿ ಹೋಗಿ ಕುತ್ಕೋಬೇಕು ಅನಿಸ್ತಾ ಇರುತ್ತೆ, ಅಷ್ಟು ನಮ್ನೆಸ್ಸು, ಒಂಥರ ಎನರ್ಜಿನೇ ಇಲ್ಲ. ಅದ್ರ ಬದಲಾಗಿ ನಾವು ಹೆಲ್ದಿ ಡಯಟ್ನ ತಿಂದು ನೋಡಿ. ಯಾವಾಗಲೇ ಅಷ್ಟೇ ಈ ಮೈದಾ ಪ್ರಾಡಕ್ಟ್ಸ್ ತಿಂದಿದ ತಕ್ಷಣ ಬಾಡಿ ಒಂಥರ ಜಿಡ್ಡಾಗಿ ಹೋಗುತ್ತೆ, ನಮ್ನೆಸ್ ಆಗ್ತಾರೆ, ಅಂದರೆ ಏನೂ ಇಂಟ್ರೆಸ್ಟ್ ಇರಲ್ಲ, ಎನರ್ಜಿನೇ ಇರಲ್ಲ, ಆ ಥರ ಆಗ್ತಾಯಿರುತ್ತೆ. ಸೊ ಯಾವಾಗ್ಲೂ ಅಷ್ಟೇ ನಾವು ಏನು ಫುಡ್ ತೊಗೋತೀವಿ ಅನ್ನೋದನ್ನು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಳ್ಳೆ ಫುಡ್ ತೊಗೋಬೇಕು. ಪೂವರ್ ಡಯಟಿಂದನೂ ಕೂಡ ಎನರ್ಜಿ ಲಾಸ್ ಆಗ್ತಾಯಿರುತ್ತೆ. ನೆಕ್ಸ್ಟ್ ಸಿಕ್ಸ್ತ್ ಪಾಯಿಂಟು, ಎಲ್ಲನೂ ಪರ್ಸ್ನಲಾಗಿ ತೊಗೊಳ್ಳುವಂಥದ್ದು. ಯಾರೋ ಏನೋ ಬಗ್ಗೆ ಹೇಳ್ತಾ ಇರ್ತಾರೆ, ನ್ಯೂಸಲ್ಲಿ ಯಾರಿಗೋ ಏನೋ ಮೋಸ ಮಾಡಿದ್ರು ಅನಿಸ್ತಾ ಇರುತ್ತೆ, ನ್ಯೂಸಲ್ಲಿ ಏನೋ ಹೆಣ್ಮಕ್ಳಿಗೆ ಈ ಥರ ಆಯಿತು ಅಂತ ತೋರಿಸ್ತಾ ಇರ್ತಾರೆ. ಅದನ್ನೆಲ್ಲ ನಾವೇ ಪರ್ಸ್ನಲಿ ಥಿಂಕ್ ಮಾಡ್ಕೊಂಡು ಮಾಡ್ಕೊಂಡು ಸ್ಟ್ರೆಸ್ನ ತೊಗೊಳ್ಳೋದು, ಪ್ರೆಷರ್ನ ತೊಗೊಳ್ಳೋವಂಥದ್ದು, ನಮ್ಮನ್ನು ನಾವು ಲಿಂಕ್ ಮಾಡ್ಕೊಳ್ಳೋವಂಥದ್ದು, ಯಾರೋ ಏನೋ ಜೋಕಾಗಿ ಏನಾದ್ರು ಹೇಳಿದ್ರೆ ಅದನ್ನು ಸೀರಿಯಸ್ಸಾಗಿ ತೊಗೊಳ್ಳೋವಂಥದ್ದು. ನೆಕ್ಸ್ಟು ಈ ಥರ ಎಲ್ಲನೂ ನಮ್ಮ ಪರ್ಸ್ನಲಾಗಿ ತುಂಬ ಸೀರಿಯಸ್ಸಾಗಿ ಲೈಫ್ನ ತೊಗೊಬಿಡೋಂಥದ್ದು. ಈ ರೀತಿ ನಾವು ಮಾಡ್ಕೊಳ್ತಾ ಹೋದರೆ ಲೈಫ್ನ ಎಂಜಾಯ್ ಮಾಡೋಕ್ಕಾಗಲ್ಲ. ಮತ್ತು ನಮ್ಮ ಜೊತೇಲಿರೋರು ನಮ್ಮ ಜೊತೇಲಿ ಇರಬೇಕು ಅಂತ ಅನಿಸಲ್ಲ. ಇವಪ್ಪ ಇವಳ ಜೊತೆ ಏನು ಜೋಕ್ ಕ್ರ್ಯಾಕ್ ಮಾಡಿದ್ರೂ ಇದೆಯಪ್ಪ, ಆಮೇಲೆ ಅದ್ರ ಬಗ್ಗೆನೇ ಥಿಂಕ್ ಮಾಡ್ತೀವಿ. ತುಂಬ ಎಲ್ಲ ಪರ್ಸ್ನಲಾಗಿ ಥಿಂಕ್ ಮಾಡೋದು. ಏನೋ ಹಸ್ಬೆಂಡಲ್ಲಿ ಏನೋ ಟೆನ್ಷನಲ್ಲಿ ಹೇಳ್ಬಿಟ್ಟು ಹೋದರು, ಇಡೀ ದಿನ ಅದೇ ಯೋಚನೆ ಮಾಡ್ಕೊತ ಕೂತ್ಕೊಳ್ಳೋದು. ಯಾರೋ ಏನೋ ಅಂದರು ಕೆಲಸದ ಜಾಗದಲ್ಲಿ, ಈಗ ಏನೋ ಒಂದು ಹೈಯರ್ ಅಥಾರಿಟಿನೇ ಯಾರೋ ಏನೋ ಕೆಲಸದ ಜಾಗದಲ್ಲಿ ಅಂದ್ಬಿಟ್ರು ಅಂದರೆ ವರ್ಕ್ ಪ್ರೆಷರಲ್ಲಿ ಅದನ್ನೇ ತುಂಬ ಥಿಂಕ್ ಮಾಡಿಕೊಂಡು ಪ್ರೆಷರ್ ತೊಗೊಂಡು, ಸೊ ಅದನ್ನೆಲ್ಲ ಮಾಡೋ ಬದಲು ಅದನ್ನೇ ಲೈಟಾಗಿ ತೊಗೊಂಡು ಏನಿದೆ ಅವ್ರ ಆಪೋಸಿಟ್ ಪರ್ಸನ್ ಸಿಚುವೇಶನ್ ಏನಿದೆ ಅಂತ ತಿಳ್ಕೊಂಡು ಅದನ್ನು ಲೈಟಾಗಿ ಕನ್ಸಿಡರ್ ಮಾಡಿಕೊಂಡು ನಾವು ಹ್ಯಾಪಿಯಾಗಿರ್ಬೋದು, ಜೊತೆಲಿರೋರ್ನು ಕೂಡ ಹ್ಯಾಪಿಯಾಗಿ ಇಟ್ಕೋಬೋದು. ಸೊ ಎಲ್ಲ ಥಿಂಗ್ಸ್ನು ತುಂಬ ಪರ್ಸ್ನಲಾಗಿ ಸೀರಿಯಸ್ಸಾಗಿ ಲೈಫ್ನ ತುಂಬ ಸೀರಿಯಸ್ಸಾಗಿ ತಗೋದನ್ನು ಬಿಟ್ಕೊಂಡ್ಬಿಡ್ಬೇಕು. ನೆಕ್ಸ್ಟ್ ಸೆವೆಂತ್ ಬಂದು ಗಾಸಿಪಿಂಗು. ಅವ್ರ ಬಗ್ಗೆ ನಾವು ಮಾತಾಡೋದು, ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು. ಆಮೇಲೆ ನೆಕ್ಸ್ಟ್ ಕೆಲವ್ರು ಗ್ರೇಟ್ ಪರ್ಸನ್ಸ್ ಇರ್ತಾರೆ, ನಿನ್ನ ಬಗ್ಗೆ ಅವಳು ಈ ಥರ ಅಂದ್ಲು ಅಂತ ನಮಗೆ ಬಂದು ಹೇಳೋದು. ಅದರಿಂದ ಎಷ್ಟು ತಲೆ ಕೆಡುತ್ತೆ ಅಂದರೆ, ನಾನು ಯಾವಾಗಲೂ ಅಷ್ಟೇ, ನೀನು ನನಗೆ ಹೇಳ್ತೀಯ ಅಂದರೆ ನಾನು ಡೈರೆಕ್ಟಾಗಿ ಹೋಗಿ ಅವ್ರನ್ನೇ ಕೇಳ್ತೀನಿ, ಅವ್ರು ಈ ಥರ ನನ್ನ ಬಗ್ಗೆ ಅಂದ್ರ ಅಂತ ಕೇಳ್ಬಿಡ್ತೀನಿ. ಅದಕ್ಕೆ ಯಾರೂ ನನ್ನ ಹತ್ರ ಈ ಥರ ಅಂದರು, ನಿನ್ನ ಬಗ್ಗೆ ಈ ಥರ ಮಾತಾಡೋರು ಅಂತ ಹೇಳೋಕ್ಕೆ ಬರಲ್ಲ. ಅದು ಹೆಂಗೆ ಎಷ್ಟು ಬೆಸ್ಟು ಅಂದರೆ, ನಮ್ಮ ಬಗ್ಗೆ ಯಾರು ಹೆಂಗನ ಥಿಂಕ್ ಮಾಡ್ಕೊಳ್ಳಿ, ನಮಗೇನಕ್ಕೆ, ನಾವು ಕರೆಕ್ಟಾಗಿದ್ದೀವಿ. ನಮ್ಮ ಬಗ್ಗೆ ಯಾರಾದರೂ ಶ್ರೇಯೋಭಿಲಾಷಿಗಳಿದ್ದಾರೆ ಅಂದರೆ ನಾವು ಉದ್ಧಾರ ಆಗೋಕ್ಕೆ ಬಂದು ನಮಗೆ ಗೈಡೆನ್ಸ್ ಕೊಡ್ತಾರೆ, ಅದನ್ನು ನಾವು ಕನ್ಸಿಡರ್ ಮಾಡ್ಬೋದು. ನಮಗೆ ಚುಚ್ಚಕ್ಕೆ ಇದ್ದಾರೆ ಅಂದರೆ ಅವ್ರು ಹಿಂದೆ ಮಾತಾಡ್ತಾರೆ, ಅದ್ರ ಬಗ್ಗೆ ಕನ್ಸಿಡರ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಇದು ಬಂದು ನಾನು ಒಂದು ವರ್ಕ್ಶಾಪ್ ಅಟೆಂಡ್ ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಸಕ್ಕತ್ತಾಗಿತ್ತು. ಸೊ CBSE ಅವ್ರ ಕಡೆಯಿಂದ ಒಂದು ಇತ್ತು, ಐರೈಸ್ ಅಂತ ಒಂದು ಟೀಮು, ಅದ್ರ ಬಗ್ಗೆ ಒಂದು ವರ್ಕ್ಶಾಪ್ ಇತ್ತು.
ತುಂಬಾ ಚೆನ್ನಾಗಿತ್ತು. ಅಂದರೆ ಟೀಚಿಂಗ್ ಸ್ಕಿಲ್ಸ್ ಬಗ್ಗೆ ಎಲ್ಲ ಹೇಳ್ಕೊಡ್ತಾಯಿದ್ರು, ಪ್ರೊಫೆಷ್ನಲ್ ಡೆವಲಪ್ಮೆಂಟ್ ಬಗ್ಗೆ, ಟೀಚಿಂಗ್ ಲರ್ನಿಂಗ್ ಪ್ರಾಸೆಸ್ ಬಗ್ಗೆ, ಅದ್ರ ಬಗ್ಗೆ ಎಲ್ಲ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಹಸ್ಬೆಂಡು ಸ್ವಲ್ಪ ಪ್ರಾಸೆಸ್ ಮಾಡ್ತಿದ್ದಾರೆ, ಅದರದ್ದೇ ಸ್ವಲ್ಪ ವೀಡಿಯೋ ಹಾಕಿದ್ದೀನಿ. ಅದಕ್ಕೆ ಯಾವಾಗಲೂ ಅಷ್ಟೇ ಗಾಸಿಪಿಂಗ್ ಅನ್ನೋದು ಯಾರೇ ಆಗಿರಲಿ, ಕೆಲವು ಸತಿ ಈ ರಿಲೇಟಿವ್ಸ್ ಏನು ಮಾತಾಡ್ತಾರೆ ಅಂದರೆ ಅಮ್ಮ ಮಗಳು ಮಾತಾಡೋದು, ಅವಳು ಆ ಥರ ಅಂದರು, ಇವಳು ಈ ಥರ ಅಂದರು, ಈ ಥರ ನೋವಾಯಿತು ಅಂತ ಅದನ್ನೇ ನಾವು ಥಿಂಕ್ ಮಾಡ್ತಾ ಇರ್ತೀವಿ, ಇಡೀ ದಿನ ಯೋಚನೆ ಮಾಡ್ತಿರ್ತೀವಿ, ಅಯ್ಯೋ ಈ ಥರ ಅಂದ್ಬಿಟ್ರಲ್ಲ ಅಂತ. ಗಾಸಿಪಿಂಗು ಆದಷ್ಟು ಅವಾಯ್ಡ್ ಮಾಡಿ. ಕೊಲೀಗ್ಸು, ರಿಲೇಟಿವ್ಸು, ಅಮ್ಮ, ಸಿಸ್ಟರು ಯಾರೇ ಇರಲಿ, ಯಾರಾದರೂ ಗಾಸಿಪಿಂಗ್ ಮಾಡ್ತಿದ್ದಾರೆ ಅಂದರೆ ನಿಮ್ಮ ಸೈಡಿಂದ ನೀವು ಕ್ಲಾರಿಟಿ ಇರಿ, ಆದಷ್ಟು ಅದ್ರ ಬಗ್ಗೆ ಮಾತಾಡ್ಬಿಡೋದು ಬೇಡ. ನಮ್ಮ ಮನಸ್ಸು ಹಾಳು, ಅವ್ರು ಯಾರೋ ಏನೋ ಮಾತಾಡ್ತಾರೆ ಅಂದರೆ ಅಲ್ಲಿಗೆ ಅಲ್ಲಿಗೆ ಬಿಟ್ಟಿರಬೇಕು. ಯಾಕೆಂದರೆ ನಮ್ಮ ಜೆನ್ಯೂನ್ ಫ್ರೆಂಡ್ಸು ಅಂದರೆ ನಮ್ಮನ್ನು ಅದನ್ನು ಹೇಳಿ ನಮ್ಮನ್ನು ನೋವಿಸಲ್ಲ ಅವರು, ಆಯಿತಾ? ನಮ್ಮನ್ನು ನೋವ್ಸೋಕ್ಕೆ ಹೇಳ್ತಾ ಇದ್ದಾರೆ ಅಂದರೆ ಅವ್ರು ನಮ್ಮ ಜೆನ್ಯೂನ್ ಫ್ರೆಂಡ್ಸ್ ಅಂತ ಅಲ್ಲ, ಆಯಿತಾ? ಅದಕ್ಕೇ ಯಾವಾಗಲೂ ಅಷ್ಟೇ ಯಾರಾದರೂ ಗಾಸಿಪಿಂಗ್ ಮಾಡ್ತಾರೆ ಅಂದರೆ ನಿಮ್ಮ ಸೈಡಿಂದ ನೀವು ಕ್ಲಿಯರಾಗಿ ನನಗೆ ಮಾಡೋಕ್ಕೆ ಇಷ್ಟ ಇಲ್ಲ, ನನಗೆ ಕೆಲಸ ಇದೆ ಅಂತ ಆದಷ್ಟು ಅವಾಯ್ಡ್ ಮಾಡೋದೇ ಬೆಸ್ಟು. ಅದ್ರ ಬಗ್ಗೆನೇ ಥಿಂಕ್ ಮಾಡಿಕೊಂಡು ಇಡೀ ದಿನ energy ಡ್ರೈನ್ ಮಾಡಿಕೊಂಡು ಕೆಲಸ ಮಾಡದೆ ಒಂದು ಮೂಲೆಯಲ್ಲಿ ಕುತ್ಕೊಳ್ಳೋ ಬದಲು ನಾವು ಕ್ಲಾರಿಟಿಯಿಂದ ಅವ್ರಿಗೆ ಹೇಳಿ ಅವನ್ನು ಅವಾಯ್ಡ್ ಮಾಡೋದೇ ಬೆಸ್ಟ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಏಯ್ತ್ ಇಂಪಾರ್ಟೆಂಟ್ ಪಾಯಿಂಟ್ ನಮ್ಮನ್ನ energy ಡ್ರೈನ್ ಮಾಡೋದು ಅಂದರೆ ಕಂಪ್ಲೇನಿಂಗ್. ನನಗೆ ಅದಿಲ್ಲ, ನನಗೆ ಇದಿಲ್ಲ, ನನ್ನ ಲೈಫಲ್ಲಿ ಈ ಥರ ಇಲ್ಲ, ಅವ್ರ ಲೈಫಲ್ಲಿ ಅಷ್ಟೊಂದಿದೆ, ನನ್ನ ಲೈಫಲ್ಲಿ ಏನೂ ಇಲ್ಲ, ಒಂದು ಹ್ಯಾಪಿನೆಸ್ ಇಲ್ಲ ಅಂತ ಎಲ್ಲದಕ್ಕೂ ಒಂದು ಅನ್ಸ್ಯಾಟಿಸ್ಫ್ಯಾಕ್ಷನ್ನು, ಅತೃಪ್ತ ಆತ್ಮ ಅಂತ ಹೇಳ್ತಾರಲ್ಲ ಆ ಥರ. ಯಾವಾಗಲೂ ಅಷ್ಟೇ ನಮ್ಮದ್ರಲ್ಲಿ ಏನಿದೆಯೋ ಅದನ್ನು ಖುಷಿ ಪಡಬೇಕು. ಎಷ್ಟೊಂದು ಜನ ನೀವು ನೋಡಿದ್ದೀರಾ, ನಾನು ಈ ಕನ್ಸ್ಟ್ರಕ್ಷನ್ ಟೈಮಲ್ಲೆಲ್ಲ ಒಂದನ್ನು ಅಬ್ಸರ್ವ್ ಮಾಡಿದ್ದೀವಿ. ಆ ಕೂಲಿ ಮಾಡೋರು ಜನಗಳು ಬರ್ತಾರಲ್ಲ, ಅವ್ರಿಗೇನೂ ಭಯ ಇರಲ್ಲ. ಈ ಜಾಬ್ ಇಲ್ಲ ಅಂದರೆ ಇನ್ನೊಂದು ಜಾಬು, ಈ ಕೆಲಸ ಇಲ್ಲ ಅಂದರೆ ಇನ್ನೊಂದು ಕೆಲಸ ಅಂತ ಎಷ್ಟು ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಖುಷಿ ಖುಷಿಯಾಗಿಂದ ಅವ್ರಿಗೇನಿದೆ ಅದರಲ್ಲೇ ಖುಷಿ ಪಡ್ತಾರೆ ಅವರು. ಅವ್ರ ಮಕ್ಕಳು ಅಷ್ಟೇ. ಏನು ನಾವು ಬೆಳೀತಾ ಬೆಳೀತಾ ಎಸ್ಪೆಷಲಿ ಈ Middle class family ಅವ್ರಿಗೆ ಏನಾಗೋಗುತ್ತೆ ಅಂದರೆ, ನಮ್ಮ ಹತ್ರ ಎಷ್ಟಿದ್ರೂ ಕೂಡ ನಮ್ಮ ಹತ್ರ ಏನೂ ಇಲ್ಲ, ಏನೂ ಇಲ್ಲ ಅಂತಲೇ ನೆಗೆಟಿವ್ಸ್ ಆಸ್ಪೆಕ್ಟೇ ಯೋಚನೆ ಮಾಡ್ತೀವಿ ಹೊರತು ದೇವ್ರು ನಮ್ಗೆ ಇಷ್ಟು ಕೊಟ್ಟಿದ್ದಾನೆ, ಇಷ್ಟು ಇದೆ, ಅದರಲ್ಲೇ ನಾವು ಖುಷಿ ಪಡೋಣ, ಅದರಲ್ಲೇ ನಾವು ಹೇಗೆ ಹ್ಯಾಪಿನೆಸ್ ಆಗಿ ಸ್ಯಾಟಿಸ್ಫೈಡ್ ಆಗಿರಬೇಕು ಅಂತ ಯೋಚನೆ ಮಾಡಲ್ಲ. ನನಗದಿಲ್ಲ ನಿನಗಿದಿಲ್ಲ ಅಂತ ಥಿಂಕ್ ಮಾಡೋ ಬದಲು ನನಗೆ ಅಷ್ಟೊಂದಿದೆ, ದೇವ್ರು ಇಷ್ಟನ್ನು ಕೊಟ್ಟಿದ್ದಾನೆ, ಇಷ್ಟು ಹ್ಯಾಪಿನೆಸ್ ಇದೆ, ಇಷ್ಟು ಹೆಲ್ತ್ ಇದೆ. ಎಷ್ಟೋ ಜನಕ್ಕೆ ಈಗ ಅಡ್ಮಿಟ್ ಆಗಿದ್ದಾರೆ, ICUದಲ್ಲಿದ್ದಾರೆ, ಎಷ್ಟೊಂದು ಜನಕ್ಕೆ ಫುಡ್ ಇಲ್ಲ ತಿನ್ನೋಕ್ಕೆ, ರೋಡ್ ಸೈಡ್ ಇದ್ದಾರೆ, ಮನೆ ಇಲ್ಲ, ದೇವ್ರು ನಮ್ಗೆ ಇಷ್ಟನ ಕೊಟ್ಟಿದ್ದಾರೆ ಅಂತ ಡೆವಲಪ್ಮೆಂಟ್ ಇರಬೇಕು, ಗ್ರೋತ್ ಇರಬೇಕು, ಡೆಫಿನೆಟ್ ಆಗಿರಬೇಕು. ಬಟ್ ಅತಿ ಆಸೆಯಿಂದ ಗ್ರೋತ್ ಇರಬಾರ್ದು. ನಾವು ಲೈಫಲ್ಲಿ ಒಂದು ಗ್ರೋತ್ನ ನೋಡಬೇಕು ಅಂತ ಗ್ರೋತ್ ಹೋಗಬೇಕು ಹೊರತು ಅವ್ರಿಗೆ ಅಷ್ಟೊಂದು ಮಾಡಿಬಿಟ್ಟಿದ್ದಾರೆ ಅಂತ ನಾವು ಗ್ರೋತ್ ಮಾಡೋಕ್ಕೆ ಹೋದರೆ ನಾವು ಎಷ್ಟು ಮಾಡಿದ್ರೂ ಕಡಿಮೆನೇ. ಸೊ ಆದ್ದರಿಂದ ಎಲ್ಲದ್ರ ಬಗ್ಗೆ ಕಂಪ್ಲೇಂಟ್ ಮಾಡೋದು ಬಿಟ್ಟು ನಮ್ಮದ್ರಲ್ಲಿ ನಮಗೇನಿದೆ ಅದನ್ನು ಖುಷಿ ಪಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗಬೇಕು. ಕಂಪ್ಲೇಂಟ್ ಮಾಡ್ತಾ ಕೂತ್ಕೊಂಡ್ರೆ ಹಸ್ಬೆಂಡ್ ಹತ್ರನೂ ಜಗಳ ಮಾಡ್ತಿರ್ತೀವಿ. ನಾನು ನಿಮಗೆ 10 ಗ್ರಾಮು ಗೋಲ್ಡ್ ತಗೊಟ್ರೆ 50 ಗ್ರಾಮ್ ಏನಕ್ಕೆ ತಗೊಟ್ಟಿಲ್ಲ ಅಂತ ಜಗಳ ಮಾಡ್ತಿರ್ತೀವಿ. ಸೊ ಆದ್ದರಿಂದ ಯಾವಾಗಲೂ ಅಷ್ಟೇ ಇವೆಲ್ಲ ಬಂದು ಎನರ್ಜಿನ ಡ್ರೈನ್ ಮಾಡುವಂಥದ್ದು. ಬರೀ ತಲೇಲಿ ಅದೇ ಓಡ್ತಾ ಇದ್ದರೆ ಏನು ಕೆಲಸ ಮಾಡೋಕ್ಕೆ ಮೂಡು ಬರಲ್ಲ, ಒಂದೇ ಕಡೆ ಕುತ್ಕೋಬೇಕು ಅನಿಸುತ್ತೆ, ಸುಮ್ಮನೆ ಅನ್ಈಸಿ ಲೈಫ್ ಒಂಥರ ಖುಷಿ ಖುಷಿಯಾಗಿ ಇರಲ್ಲ. ಸೊ ಇದನ್ನೆಲ್ಲ ಟಿಪ್ಸ್ನ ಫಾಲೋ ಮಾಡಿ ಈ 8 ಎನರ್ಜಿ ಡ್ರೈನಿಂಗ್ ಹ್ಯಾಬಿಟ್ಸ್ನ ಇವತ್ತಿಂದನೇ ತೆಗ್ದಾಕಿ ಲೈಫಲ್ಲಿ ಖುಷಿಯಾಗಿರೋದನ್ನು ಕಲ್ತ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.